Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಆರೋಗ್ಯವಂತ ಮಗು ಹೊಟ್ಟೆಲಿ ಬೆಳೀತಾ ಇದೆ ಅಂದರೆ ಈ ಎಲ್ಲ ಸಿಂಪ್ಟಮ್ಸ್ ಕೂಡ ನಿಮಗಿರತ್ತೆ. ಹಾಗಾದರೆ ಏನೇನು ಸಿಂಪ್ಟಮ್ಸ್ ಅಂತ ನೋಡೋಣ. ಮೊದಲನೇದಾಗಿ ಬಂದು ನಿಮ್ಮ ಬೇಬಿ ತ್ರೀ ಮಂತಲ್ಲಿ ಒಳಗಡೆ ನಿಮ್ಗೊಂದು ಸ್ಕ್ಯಾನ್ ಹೇಳಿದ್ದಾರೆ ಅಂತಂದರೆ ಆ ಸ್ಕ್ಯಾನಲ್ಲಿ ಬಂದು ನೋಸ್ ಬೋನ್ ಅಂತ ಹೇಳಿ ಅದನ್ನು ಐಡೆಂಟಿಫೈ ಮಾಡ್ತಾರೆ. ಸೊ ಸ್ಕ್ಯಾನಲ್ಲಿ ನಿಮಗೆ ಫಸ್ಟ್ ಸ್ಕ್ಯಾನಿಂಗಲ್ಲಿ ಇಲ್ಲ ಸೆಕೆಂಡ್ ಸ್ಕ್ಯಾನಿಂಗು, ಫಸ್ಟ್ ಸ್ಕ್ಯಾನಿಂಗ್ ಬಂದು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಮಾಡ್ತಾರೆ. ಕೆಲವ್ರಿಗೆ ತ್ರೀ ಮಂತಲ್ಲಿ ನಿಮಗೆ ಒಂದು ವೇಳೆ ಗೊತ್ತಿಲ್ಲದೆ ಲೇಟಾಗಿ ನೀವು ನೋಡ್ಕೊಂಡಿದ್ದೀರಾ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರೋದು ಅನ್ನುವಾಗ ತ್ರೀ ಮಂತಲ್ಲಿ ಮಾಡುವಂಥ, ತ್ರೀ ಮಂತ್ ಒಳಗಡೆ two month two and half month three month ಒಳಗಡೆ ಮಾಡುವಂಥ ಸ್ಕ್ಯಾನಿಂಗಲ್ಲಿ ಮಗುವಿನ ಬೋನ್, ನೋಸ್ ಬೋನ್ ಕಾಣಿಸ್ಬೇಕು. ಈ ಥರ ಇದೆ ಅಂತಂದರೆ ಒಂದು ಹೆಲ್ದಿ ಬೇಬಿಗೆ ಫಸ್ಟ್ ಸಿಂಪ್ಟಮ್ ಆಗಿರುತ್ತೆ. ಮತ್ತು ಮಗುವಿನ ಹಾರ್ಟ್ ಬೀಟ್, ಸೊ ಮಗುವಿನ ಹಾರ್ಟ್ ಬೀಟ್ ಬಂದು ಒನ್ ಟೆನ್ ಟು ಒನ್ ಸೆವೆಂಟಿವರೆಗೂ ಇರುತ್ತೆ. ಸೊ ಈ ಥರ ಏನಾದರೂ ಇದೆ ಅಂತಂದರೂ ಕೂಡ ನಿಮಗೆ ಮಗು ಚೆನ್ನಾಗಿದೆ ಅಂತ ಅರ್ಥ. ಮೂರನೇ ಸಿಂಪ್ಟಮ್ಸ್ ಬಂದು ಫೋರ್ತ್ ಮಂತ್ ಫಿಫ್ತ್ ಮಂತ್ ಅನ್ನೋ ಒಂದು ಲೆಕ್ಕದಲ್ಲಿ ನಿಮಗೆ ಅನಾಮಲಿ ಸ್ಕ್ಯಾನ್ ಅಂತ ಫಿಫ್ತ್ ಮಂತಲ್ಲಿ ಮಾಡ್ತಾರೆ. ಸೊ ಫಿಫ್ತ್ ಮಂತಲ್ಲಿ ಮಾಡುವಾಗ ಮಗುವಿನ ಎಂಟೈರ್ ಆರ್ಗನ್ ಡೆವಲಪ್ಮೆಂಟ್ ಆಗ ಸ್ಟಾರ್ಟ್ ಆಗಿರುತ್ತೆ, ಚೆನ್ನಾಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಆ ಟೈಮಲ್ಲಿ ಮಗುವಿನ ಹಾರ್ಟ್ ಬೀಟ್ ಮತ್ತು ಮಗುವಿನ ಜೊತೆ ಇರುವಂಥ ಪ್ಲಾಸೆಂಟಾ ಹೆಲ್ತು ಆ್ಯಂಡ್ ನೆಕ್ಸ್ಟು ಮಗುವಿನ ಸುತ್ತ ಇರುವಂತಹ ನೀರು, ಮಗುಗೆ ಕೈ ಕಾಲುಗಳ ಬೆಳವಣಿಗೆ ಆ್ಯಂಡ್ ನೆಕ್ಸ್ಟ್ ಬಂದು ಮಗುವಿನ ಒಂದು ಅಡ್ಡಗಲ ಉದ್ದಗಲ ಇದೆಲ್ಲನೂ ಕಂಡುಹಿಡಿತಾರೆ. ಸೊ ಇದೆಲ್ಲನೂ ಕರೆಕ್ಟಾಗಿ ಆ ಒಂದು ತಿಂಗಳಿಗೆ ಆ ಮೆಜರ್ಮೆಂಟ್ ಏನಿರತ್ತೆ, ಒಂದು ಅಂದ್ರೆ ಫಿಕ್ಸ್ ಏನಿರುತ್ತೆ ಅದಕ್ಕೆ ತಕ್ಕ ಹಾಗೆ ಇದೆ, ಅದಕ್ಕೆ ನಿಯರ್ ಬೈ ಇದೆ ಅಂತ ಅನ್ನುವಾಗ ಅದು ಕೂಡ ಮಗುಗೆ ಒಂದು ಹೆಲ್ದಿ ಬೇಬಿ ಗ್ರೋ ಗ್ರೋತ್ ಆಗ್ತಾ ಇದೆ ಅಂತ ಅರ್ಥ. ಆ್ಯಂಡ್ ನೆಕ್ಸ್ಟು ನಾಲ್ಕನೇ ಸಿಂಪ್ಟಮ್ ಏನಪ್ಪ ಅಂತಂದರೆ ನಿಮ್ಗೆ ಯಾವುದೇ ರೀತಿಯ ಒಂದು ಅಬ್ಡಾಮಿನಲ್ ಪೇಯ್ನ್ ಆಗಿ ಬ್ಲೀಡಿಂಗ್ ಆಗುವಂಥದ್ದು ಅಂಥದ್ದೆಲ್ಲ ಏನೂ ಆಗದೆ, ಆ ಮೇಯ್ನಾಗಿ ಕೆಲವ್ರಿಗಂಥದ್ದಾದರೂ ಕೂಡ ಹೆಲ್ದಿ ಪ್ರೆಗ್ನೆನ್ಸಿನೇ ಲೀಡ್ ಆಗುತ್ತೆ. ಆದ್ರೂ ಜಾಸ್ತಿ ಇಲ್ಲದೆ ನಿಮಗೆ ಆ ರೀತಿ ಬ್ಲೀಡಿಂಗ್ ಯಾವುದು ಇಲ್ಲದೆ, ಹೊಟ್ಟೆ ನೋವು ಇಂಥವೆಲ್ಲ ಯಾವುದು ಇಲ್ಲದೆ ಆರಾಮಾಗಿದೆ ಅಂತಂದರೆ ಅದು ಕೂಡ ಒಂದು ಹೆಲ್ದಿ ಪ್ರೆಗ್ನೆನ್ಸಿ, ಬೇಬಿ ಬೇಬಿ ಬಂದು ಒಂದು ಹೆಲ್ದಿಯಾಗಿ ಬೆಳೀತಾ ಇದೆ ಅಂತ ಅರ್ಥ. ಆ್ಯಂಡ್ ನೆಕ್ಸ್ಟ್ ಬಂದು ಐದನೇದು ಬೇಬಿಯ ಕಿಕ್ಸು. ಬೇಬಿ ಕಿಕ್ಸ್ ಚೆನ್ನಾಗಿ ನಿಮಗೆ ಫಿಫ್ತ್ ಮಂತ್ ಎಂಡಿಂಗಿಂದನೇ ಸ್ಟಾರ್ಟ್ ಆಗುತ್ತೆ, ಕೆಲವ್ರಿಗೆ ಫಿಫ್ತ್ ಮಂತಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಚೆನ್ನಾಗಿ ಹೆಲ್ದಿ ಆದಂಥ ಒಂದು ರೀತಿಯಲ್ಲಿ ಬೇಬಿದು ನಿಮಗೆ ಏನಂತಂದರೆ ಬೇಬಿ ಕಿಕ್ಸ್ ಎಲ್ಲ ಆಗ್ತಾ ಇದೆ ಅಂದರೆ ಇದು ಕೂಡ ಒಂದು ಹೆಲ್ದಿ ಬೇಬಿಗೆ ಬಂದು ಒಂದು ಗುರುತೇನೆ. ಯಾಕಂದರೆ ಬೇಬಿ ಕಿಕ್ಸ್ ಅನ್ನೋದು ಕೂಡ ಒಂದು ಹೆಲ್ದಿ ಬೇಬಿ ಗ್ರೋತ್ ಆಗ್ತಾ ಇದೆ ಅಂದರೆ ಮಗುಗೆ ಎಲ್ಲ ರೀತಿಯ ಆರ್ಗನ್ ಡೆವಲಪ್ಮೆಂಟ್ ಚೆನ್ನಾಗಿದೆ, ಕ್ಯಾಲ್ಶಿಯಂ ಬೆಳವಣಿಗೆ, ಕ್ಯಾಲ್ಶಿಯಂನ ಒಂದು ಡೆವಲಪ್ಮೆಂಟ್ ಅದಿದ್ರೆ ತಾನೇ ಕಾಲುಗಳೆಲ್ಲನೂ ಚೆನ್ನಾಗಿ ಸ್ಟ್ರಾಂಗ್ ಆಗಿ, ಮೂಳೆಗಳು ಸ್ಟ್ರಾಂಗ್ ಆಗಿ ಒದೆಯುವಂಥದ್ದು. ಸೊ ಇಂಥದ್ದಾಯಿತು ಅಂದರೆ ಇದು ಕೂಡ ಒಂದು ಹೆಲ್ದಿ ಬೇಬಿ ಅಂತಲೇ ಅರ್ಥ. ಆರನೇದು ಬೇಬಿ ನಿಮ್ಮ ಮಾತಿಗೆ ರೆಸ್ಪಾಂಡ್ ಮಾಡುತ್ತೆ, ಇದು ಕೂಡ ಒಂದು ಹೆಲ್ದಿ ಬೇಬಿಗೆ ಗ್ರೋತ್ ಅಂತಲೇ ಅರ್ಥ. ಸೊ ಮಗುವಿನ ಒಂದು ಸ್ಪಂದನೆ ತುಂಬ ಮುಖ್ಯ ಪ್ರೆಗ್ನೆನ್ಸಿಯಲ್ಲಿ. ಸೊ ನೀವು ಮಾತಾಡುವಾಗ, ನೀವು ನಗಾಡುವಾಗ, ಏನೋ ಒಂದು ಖುಷಿಯಾಗಿ ತಿನ್ನುವಾಗ ಮಗು ಸ್ಪ ನಿಮಗೆ ಒಂದು ಸ್ಪಂದಿಸ್ತು ಅಂದರೆ ಒಂದು ಹೆಲ್ದಿ ಬೇಬಿ, ಅದು ಕೂಡ ನಿಮಗೆ ಒಂದು ಖುಷಿ ಆಗುತ್ತೆ. ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರಿಗೆ ಲೇಟ್ ಆಗುತ್ತೆ, ಏನು ತೊಂದರೆ ಇಲ್ಲ, ಒಟ್ಟಿನಲ್ಲಿ ಹಾಗೆ ಆಗುತ್ತೆ. ನೆಕ್ಸ್ಟ್ ಏಳನೇ ಸಿಂಪ್ಟಮ್ ಏನಪ್ಪ ಅಂತಂದರೆ ಮಗುವಿನ ವೆಯ್ಟ್ ಗೇನ್. ಮಗುವಿನ ವೆಯ್ಟ್ ಗೇನ್ ತುಂಬಾ ಮುಖ್ಯ.
ಒಂದೊಂದು ಪ್ರೀವಿಯಸ್ ಸ್ಕ್ಯಾನಿಂಗಲ್ಲಿ ಇರುವಂತಹ ಒಂದು ವೆಯ್ಟ್ಗಿಂತ ಗ್ರೋತ್ ಜಾಸ್ತಿ ಇರಬೇಕು. ಸೊ ಆ ಥರ ಇತ್ತು ಅಂದರೆ ಹೆಲ್ದಿ ಬೇಬಿ ನಿಮಗೆ ಒಂದು ಒಳ್ಳೆ ರೀತಿಯ ಗ್ರೋತ್ ಆಗ್ತಾ ಇದೆ ಅಂತ ಅರ್ಥ. ನೆಕ್ಸ್ಟು ಸೆವೆಂತ್ ಏಯ್ತ್ ನೈನ್ತ್ ಮಂತ್ಗಳಲ್ಲಿ ನೀವು ಮಾತಾಡೋದನ್ನ ಮಗು ಕೇಳಿಸ್ಕೊಂಡು ಅದು ಅದಕ್ಕೆ ತಕ್ಕ ಹಾಗೆ ಮಗು ಕಿಕ್ ಮಾಡುತ್ತೆ. ಸೊ ಇವಾಗ ಗೊತ್ತಾಗುತ್ತೆ ನಿಮ್ಮ ಮಗುಗೆ ಕಿವಿ ಚೆನ್ನಾಗಿ ಕೇಳಿಸ್ತಾ ಇದೆ ಅಂತ. ಸೊ ಇದು ಬಂದು ಮೇಯ್ನಾಗಿ ನಿಮ್ಮ ಮಗು ಚೆನ್ನಾಗಿ ಕಿಕ್ ಮಾಡ್ತಾ ಇದೆ, ನಿಮ್ಮ ಮಾತಿಗೆ ಚೆನ್ನಾಗಿ ಕೇಳಿಸ್ಕೊಂಡು ಮಗು ಕಿಕ್ ಮಾಡ್ತಾ ಇದೆ ಅಂದರೆ ಮಗುಗೆ ಕಿವಿಯ ಒಂದು ಒಂದು ಶ್ರವಣ ಶಕ್ತಿ ಚೆನ್ನಾಗಿದೆ ಅಂತ ಅರ್ಥ. ನೆಕ್ಸ್ಟು ಮಗುವಿನ ಹಾಗೆ ಬೆಳೀತಾ ಬೆಳೀತಾ ಬೆಲ್ಲಿ ಕೂಡ ಗ್ರೋತ್ ಆಗ್ತಾ ಹೋಗುತ್ತೆ, ಒಂದು ಲೆವೆಲ್ಗೆ ಗ್ರೋತ್ ಆಗುತ್ತೆ. ಸೊ ಇದು ಕೂಡ ಒಂದು ಹೆಲ್ದಿ ಬೇಬಿಗೆ ಒಂದು ಒಳ್ಳೆ ಸಿಂಪ್ಟಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಪ್ಲಾಸೆಂಟ ಚೆನ್ನಾಗಿದೆ, ಲಾಸ್ಟ್ವರೆಗೂ ನೈನ್ತ್ ಮಂತ್ವರೆಗೂ ಯಾವುದೇ ರೀತಿ ಪ್ಲಾಸೆಂಟದಲ್ಲಿ ಬ್ಲೀಡಿಂಗ್ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ ಅಂದರೂ ಕೂಡ ಮಗುಗೆ ಆಕ್ಸಿಜನ್ ಲೆವೆಲ್, ನ್ಯೂಟ್ರಿಯೆಂಟ್ಸ್ ಲೆವೆಲ್ ಸರಿಯಾಗಿ ಹೋಗ್ತಾ ಇದೆ ಅಂತ ಅರ್ಥ. ಸೊ ಸೆವೆಂತ್ ಮಂತಲ್ಲಿ ಯಾವುದೇ ರೀತಿ ಪ್ರೀಮೆಚೂರ್ ಬೇಬಿ ಆಗೋದಕ್ಕೆ ಚಾನ್ಸ್ ಇಲ್ಲದೆ ಒಂದು ಉತ್ತಮವಾದ ರೀತಿಯಲ್ಲಿ ಮಗು ಬೆಳೀತಾ ಇದೆ ಅಂದರೂ ಕೂಡ ಮಗು ಚೆನ್ನಾಗಿ ಬೆಳೀತಾ ಇದೆ ಅಂತ ಅರ್ಥ. ಸೊ ಸೆವೆಂತ್ ಮಂತಲ್ಲಿ ಇರುವಂತಹ ವೆಯ್ಟ್ ಗೇನ್ ಹಾಗೇನೆ ಏಯ್ತ್ ಮಂತ್ಗೆ ಒನ್ ಕೆ ಜಿಯಿಂದ ಎರಡು ಕೆ ಜಿ ಆಗುತ್ತೆ. ನೈನ್ತ್ ಮಂತ್ಗೆ ಎರಡು ಕೆ ಜಿಯಿಂದ ಎರಡೂವರೆಯಿಂದ ಮೂರು ಮೂರುವರೆ ಕೆ ಜಿ ನಾಲ್ಕು ಕೆ ಜಿವರೆಗೂ ಮಗುವಿನ ಗ್ರೋತು ಇರುತ್ತೆ. ಸೊ ಒಂದು ಒಳ್ಳೆಯ ಒಂದು ಸ್ಕ್ಯಾನಿಂಗಲ್ಲಿ ಮಗುವಿನ ಗ್ರೋತನ್ನು ಐಡೆಂಟಿಫೈ ಮಾಡ್ಬೋದು, ಮತ್ತು ಬಂದು ಮಗು ಚೆನ್ನಾಗಿ ಬೆಳೀತಾ ಇದೆ ಅಂತ ಕೂಡ ಹೇಳ್ಬೋದು. ಸೊ ಇದು ಹೆಲ್ದಿ ಬೇಬಿಗೆ ಹೆಲ್ದಿ ಪ್ರ ಗ್ರೋತ್ ಆಗ್ತಾ ಇದೆ, ಹೆಲ್ದಿ ಬೇಬಿ ಗ್ರೋತ್ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಒಳ್ಳೆ ಸಿಂಪ್ಟಮು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ಸೆವೆನ್ ಸಿಂಪ್ಟಮ್ಸ್ ಕೂಡ ಹೆಲ್ದಿ ಬೇಬಿ ನಿಮ್ಮ ಹೊಟ್ಟೆಯಲ್ಲಿ ಗ್ರೋತ್ ಆಗ್ತಾ ಇದೆ ಅಂತ ಅರ್ಥ. ಇದರಲ್ಲಿ ಎಲ್ಲನೂ ಇದೆಯಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. Take care, bye.